ಕಾವೇರಿಯಿಂದ ಗೋದಾವರಿ ವರಮೆತ್ತನಾಡದ ಕನ್ನಡದೊಳು. ಕನ್ನಡ ನಾಡಿನ ವಿಸ್ತಾರದ ಬಗ್ಗೆ ಕವಿರಾಜ ಶ್ರೀ ವಿಜಯ. ಕನ್ನಡ ನಾಡು ಕರ್ನಾಟಕದ ಕಾವೇರಿಯಿಂದ ಹಿಡಿದು ಮಹಾರಾಷ್ಟ್ರದ ಗೋದಾವರಿವರೆಗೆ ಹಬ್ಬಿತ್ತು ಅಂತ ಹೇಳ್ತಾರೆ. ಕನ್ನಡವೆಂದರೆ ಕಿವಿ ಕಿವಿ ನಿಮಿರು ನಿಮಿರು, ಕನ್ನಡವೆಂದರೆ ಮನ ಕುನಿಯು ಕುನಿಯುವುದು. ನರ್ಕ ಕಿಳಿಸಿ ನಾಲ್ಗೆ ಸೀಳಿಸಿ ಬಾಯಿ ಹೊಲಸಾಕಿದ್ರು ಮೂಗ್ನಲ್ಲಿ ಕನ್ನಡ ಪದವಾಡ್ತೀವಿ. ಜಿ.ಪಿ. ರಾಜರತ್ನಮವರ ಮಾತು. ಕನ್ನಡ ಕನ್ನಡ ಮತ್ತು ಕರ್ನಾಟಕ ಎಂದರೆ ಯಾರಿಗೆ ಯಾರಿಗೆ ಹೆಮ್ಮೆ ಇಲ್ಲ. ಇಂಥ ಕನ್ನಡ ಮತ್ತು ಕರ್ನಾಟಕ ಏಕೀಕರಣವಾಗಬೇಕಾದರೆ ಅದೆಷ್ಟು ಕಷ್ಟಗಳು ಬಂದವು ಅನ್ನುವಂಥದ್ದನ್ನು ಕರ್ನಾಟಕ ಏಕೀಕರಣ ಇತಿಹಾಸದಲ್ಲಿ ನಾವು ತಿಳಿದುಕೊಳ್ತೇವೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇವತ್ತು ನಾವು ಕರ್ನಾಟಕ ಏಕೀಕರಣದ ಚಳುವಳಿಯ ಬಗ್ಗೆ ಇತಿಹಾಸದ ಪುಟಗಳಲ್ಲಿ ಏನೆಲ್ಲ ಆಯಿತು ಅನ್ನೋದನ್ನ ಪರೀಕ್ಷಾ ದೃಷ್ಟಿಯಿಂದ ತಿಳಿದುಕೊಳ್ಳೋಣ. ಕನ್ನಡ ಭಾಷೆಗೆ ಮತ್ತು ಕನ್ನಡ ಸಾಹಿತ್ಯಕ್ಕೆ ಕರ್ನಾಟಕಕ್ಕೆ 2000 ವರ್ಷಗಳ ಅಮೋಘವಾದಂಥ ಇತಿಹಾಸವಿದೆ. ಕಾವೇರಿಯಿಂದ ಗೋದಾವರಿ ವರಮೆದ್ದನಾಡದ ಕನ್ನಡದೋಳು ಎಂದು ಹೇಳಿದಂತಹ ಶ್ರೀ ವಿಜಯನ ಮಾತು ಕನ್ನಡ ಭಾಷೆಯ ವಿಸ್ತಾರ ಮತ್ತು ವ್ಯಾಪ್ತಿಯನ್ನು ತಿಳಿಸುತ್ತೆ. ಕನ್ನಡ ಭಾಷೆಯಲ್ಲಿ ಕದಂಬರಿಂದ ಹಿಡಿದು ಚಾಲುಕ್ಯರಿಂದ ವಿಜಯನಗರ ಸಂಸ್ಥಾನದವರೆಗೆ ಆಳ್ವಿಕೆ ಮಾಡಿದಂಥ ರಾಜಮನೆತನಗಳ ಸೀಮಾ ರೇಖೆ ಬೇರೆ ಬೇರೆಯಾಗಿತ್ತು. ಇಂತಹ ಒಂದು ಸಂಸ್ಥಾನಗಳ ಆಡಳಿತದ ನೆಲದಲ್ಲಿ ವಿಜಯನಗರ ಸಾಮ್ರಾಜ್ಯ ಅದ್ಭುತವಾಗಿ ಮೆರೆಯಿತು. 1565ರಲ್ಲಿ ರಕ್ಕಸ್ತಂಗಡಿಗೆ ಯುದ್ಧ ಆದ ನಂತರ ಕರ್ನಾಟಕದಲ್ಲಿ ಇತಿಹಾಸದಲ್ಲಿ ಅದ್ಭುತವಾದಂಥ ಬದಲಾವಣೆಗಳಾದವು. ಅಂಥ ಸಂದರ್ಭದಲ್ಲಿ ಆದಿಲ್ ಶಾಹಿ ಮನೆತನದವರು ಪರ್ಷಿಯನ್ ಭಾಷೆಗೆ ಒತ್ತು ನೀಡಿದರು. ಮೈಸೂರು ಸಂಸ್ಥಾನದಲ್ಲಿ ದಕ್ಷಿಣ ಭಾರತಕ್ಕೆ ಒತ್ತು ನೀಡಲಾಯಿತು. 1799ರಲ್ಲಿ ಟಿಪ್ಪು ಮರಣ ನಂತರ ಕರ್ನಾಟಕವನ್ನು ಒಗ್ಗೂಡಿಸಲು ವಿಫಲನಾಗಿ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಸೋಲನ್ನು ಒಪ್ಪಬೇಕಾಯಿತು. ಇವೆಲ್ಲದರ ನಡುವೆ ಕರ್ನಾಟಕ 4 ಭಾಗಗಳಲ್ಲಾಗಿ ವಿಂಗಡಣೆಯಾಯಿತು. ಒಂದು ಮೈಸೂರು ಸಂಸ್ಥಾನಗಳು, ಮರಾಠಿಯ ಪೇಶ್ವೆಗಳು, ಹೈದರಾಬಾದ್ನ ನಿಜಾಮರು ಮತ್ತು ಬ್ರಿಟಿಷ್ ಸಂಸ್ಥಾನಗಳಾಗಿ. ಭಾಗಗಳು 4 ಭಾಗಗಳಲ್ಲಿ ಹಂಚುವುದು. ಹೈದರಾಬಾದ್ ನಿಜಾಮರು, ಮರಾಠಿ ಪೇಶ್ವೆಗಳು, ಮದ್ರಾಸ್ ಪ್ರಾಂತ್ಯ ಮತ್ತು ಮೈಸೂರು ಸಂಸ್ಥಾನದ ಮೂಲಕ. ಇವೆಲ್ಲವುಗಳನ್ನು ಒಗ್ಗೂಡಿಸುವಂತಹ ನಿಟ್ಟಿನಲ್ಲಿ ನಡೆದಂಥ ಪ್ರಯತ್ನದಲ್ಲಿ ಭಾಷೆ ಬಹಳ ಮುಖ್ಯವಾಯಿತು. ಮರಾಠರ ಬಾಂಬೆ ಕರ್ನಾಟಕದಲ್ಲಿ ಮರಾಠಿಯನ್ನು ಮಾತಾಡಬೇಕಾಯಿತು, ಹೈದರಾಬಾದ್ ನಿಜಾಮರಲ್ಲಿ ಉರ್ದು ಮಾತಾಡಬೇಕಾಯಿತು, ಮದ್ರಾಸ್ ಪ್ರಾಂತ್ಯಗಳಲ್ಲಿ ತಮಿಳು ಮತ್ತು ತೆಲುಗನ್ನು ಮಾತಾಡಬೇಕಾಯಿತು. ಇವೆಲ್ಲರ ನಡುವೆ ಕನ್ನಡ ಭಾಷೆಗೆ ಒಂದು ಸ್ವಾಭಿಮಾನದ ಪ್ರಶ್ನೆಯನ್ನು ಕಾಡ್ತಾ ಇತ್ತು. ಇಂತಹ ಒಂದು ಕನ್ನಡ ಭಾಷೆಯನ್ನು ಮತ್ತು ಹರಿದು ಹಂಚು ಹೋಗಿದ್ದಂಥ ಕರ್ನಾಟಕವನ್ನು ಒಂದುಗೂಡಿಸೋಕ್ಕೋಸ್ಕರ ನಡೆದಂಥ ಚಳುವಳಿಯನ್ನು ಕರ್ನಾಟಕ ಏಕೀಕರಣ ಚಳುವಳಿ ಅಂತ ಕರಿತೀವಿ.
ಕರ್ನಾಟಕ ಏಕೀಕರಣ ಚಳುವಳಿಯ ಬಗ್ಗೆ ಬಂದಾಗ ಡಾಕ್ಟರ್ ಸೂರ್ಯನಾಥ್ ಕಾಮತ್ ಅವರ ಪುಸ್ತಕದಲ್ಲಿ ಡಾಕ್ಟರ್ ದಿವಾಕರ್ ಅವರ ಒಂದು ಕೋಟನ್ನು ಉಲ್ಲೇಖ ಮಾಡ್ತಾರೆ. 1905ರಿಂದ ಹಿಡಿದು 1922ರ ನಡುವಿನ ಕರ್ನಾಟಕದ ಕಾರ್ಯಕರ್ತರು ಎರಡು ಕನಸನ್ನು ಕಂಡರು, ಎರಡು ಕಲ್ಪನೆಗಳನ್ನು ಕಟ್ಟಿದರು, ಎರಡು ನಕ್ಷೆಗಳನ್ನು ಮಾಡಿದರು. ಒಂದು ಅಖಂಡ ಭಾರತದ ಸ್ವಾತಂತ್ರ್ಯ, ಇನ್ನೊಂದು ಕರ್ನಾಟಕದ ಏಕೀಕರಣ. ಈ ಎರಡು ಮಹತ್ವದ ನುಡಿಗಳನ್ನು ಗಮನಿಸಿದಾಗ ಕರ್ನಾಟಕದ ಏಕೀಕರಣ ಮಹತ್ವ ಎಷ್ಟಾಗಿತ್ತು ಅನ್ನುವಂಥದ್ದನ್ನು ನಾವು ಗಮನಿಸ್ಬೋದು. ಬ್ರಿಟಿಷರ ಆಡಳಿತಕ್ಕೆ ಒಳಪಟ್ಟಂತಹ ಕನ್ನಡ ಭಾಷೆ, ಕನ್ನಡ ನಾಡು 20 ವಿವಿಧ ಆಡಳಿತ ಘಟಕಗಳಲ್ಲಿ ಹಂಚಿ ಹೋಗಿತ್ತು. ಕರ್ನಾಟಕದ ಏಕೀಕರಣ ಪೂರ್ವದಲ್ಲಿ ಕರ್ನಾಟಕದ ಭೌಗೋಳಿಕ ಹಂಚಿಕೆ ಹೇಗಿತ್ತು ಅಂತಂದರೆ, ಮೈಸೂರು ಸಂಸ್ಥಾನ, ಮದ್ರಾಸ್ ಪ್ರಾಂತ್ಯ, ಬಾಂಬೆ ಪ್ರಾಂತ್ಯ, ಕೊಡಗು, ಹೈದರಾಬಾದು, ಜತ್ತ, ಅಕ್ಕಲಕೋಟೆ, ಮಿರಜು, ಮುಧೋಳು, ಜಮಖಂಡಿ, ಆಮೇಲೆ ಜತ್ ಸಂಸ್ಥಾನ ಆಯಿತು, ಸೊಂಡೂರಾಯಿತು, ಸವಣೂರಾಯಿತು, ಜೊತೆಗೆ ಕೊಡಗು, ಈ ಥರ 20 ವಿವಿಧ ಘಟಕಗಳಲ್ಲಿ ಹಂಚಿ ಹೋಗಿತ್ತು. ಈ 20 ಘಟಕಗಳನ್ನು ಆಡಳಿತ ದೃಷ್ಟಿಯಿಂದ ಮತ್ತು ಕಂದಾಯ, ಸೈನ್ಯ, ಶಿಕ್ಷಣ, ಸಂಪರ್ಕದ ದೃಷ್ಟಿಯಿಂದ ಬ್ರಿಟಿಷರು 5 ಘಟಕಗಳಾಗಿ ವಿಂಗಡಣೆ ಮಾಡಿದರು. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮೈಸೂರು ಸಂಸ್ಥಾನ ಹಳೆಯ 9 ಜಿಲ್ಲೆಗಳು, ಅದಾದ ನಂತರ ನಿಮಗೆ ಬಾಂಬೆ ಕರ್ನಾಟಕ ಬರುತ್ತೆ, ಬೆಳಗಾವಿ, ಬಿಜಾಪುರ, ಧಾರವಾಡ, ಕಾರವಾರ, ಇದಾದ ನಂತರ ಹೈದರಾಬಾದ್ ಕರ್ನಾಟಕ ಬರುತ್ತೆ. ಹೈದರಾಬಾದ್ ಕರ್ನಾಟಕದಲ್ಲಿ ನಿಮ್ಗೆ ಗುಲ್ಬರ್ಗ, ಬೀದರು, ರಾಯಚೂರು, ಇದಾದ ನಂತರ ನಿಮಗೆ ಮದ್ರಾಸ್ ಕರ್ನಾಟಕ ಬರುತ್ತೆ. ಮದ್ರಾಸ್ ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡ, ಬಳ್ಳಾರಿ ಮತ್ತು ನೀಲಗಿರಿ, ಕೊಡಗು ಮಾತ್ರ ಸ್ವತಂತ್ರ ರಾಜ್ಯ ಆಗಿತ್ತು. ಇದರ ಜೊತೆಗೆ ಸ್ವತಂತ್ರ ಸಂಸ್ಥಾನಗಳಾಗಿ ಮುಧೋಳು, ಜಮಖಂಡಿ, ಸಂಡೂರು, ಸವಣೂರು, ರಾಮದುರ್ಗ, ಅಕ್ಕಲಕೋಟೆ, ಮಿರಜ್, ಸಾಂಗ್ಲಿ, ಕುರಂದವಾಡಗಳಿತ್ತು. ಹೀಗೆ 20 ಘಟಕಗಳನ್ನು 5 ಘಟಕಗಳಾಗಿ ಬ್ರಿಟಿಷರು ಹೊಂದಿಕೆಯನ್ನು ಮಾಡ್ತಾರೆ. ಇದು ಏಕೀಕರಣಕ್ಕೆ ಮುನ್ನುಡಿಯಾಗುತ್ತೆ. 5 ಆಡಳಿತ ಘಟಕಗಳಲ್ಲಿ ಇರುವಂತಹ ಕನ್ನಡಿಗರ ಸ್ಥಿತಿ ದುಸ್ಥಿತಿಯಾಗಿತ್ತು. ಅನ್ಯ ಭಾಷೆಯ ಪ್ರಭಾವ, ಅನ್ಯ ಸಂಸ್ಕೃತಿಯ ಪ್ರಭಾವ, ಉದ್ಯೋಗ, ಶಿಕ್ಷಣ, ಸಾಮಾಜಿಕ, ಆರ್ಥಿಕ, ಮಾನಸಿಕ ಎಲ್ಲ ಸಮಸ್ಯೆಗಳಿಂದ ಕನ್ನಡಿಗರಿಗೆ ಒಂದು ಏಕೀಕರಣ ಚಳುವಳಿ ಆಗಲೇಬೇಕಾಗಿತ್ತು. ಕನ್ನಡ ಒಂದಾಗಬೇಕಾಗಿತ್ತು, ಕನ್ನಡ ಭಾಷೆಗೆ ಮಹತ್ವ ಸಿಗಬೇಕಾಗಿತ್ತು. ಇಂಥ ಸಂದರ್ಭದಲ್ಲಿ 1912ರಲ್ಲಿ ಬಿಹಾರು, ಒರಿಸ್ಸಾ, ಆಸಾಮು ಏನು ವಿಘಟನೆ ಆಗಿದ್ವು ಎಲ್ಲ ಒಂದಾಗ್ತವೆ. 1905ರಲ್ಲಿ ವಿಭಜನೆ ಆದಂತಹ ಬಂಗಾಳ ಮತ್ತೆ ಭಾಷಾ ಆಧಾರದ ಮೇಲೆ ಒಂದಾಗುತ್ತೆ. ಈ ಅಂಶಗಳು ಕನ್ನಡಿಗರಿಗೆ ನಾವು ಕೂಡ ಒಂದಾಗಬೇಕು, ಕರ್ನಾಟಕವನ್ನು ಹರಿದು ಹಂಚಿ ಹೋಗಿದ ಕರ್ನಾಟಕವನ್ನು ಒಂದು ಮಾಡಬೇಕು ಅನ್ನುವಂಥ ಪ್ರೇರಣೆ ಬರುತ್ತೆ. ಇಂಥ ಸಂದರ್ಭದಲ್ಲಿ 19ನೇ ಶತಮಾನ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನವಯುಗ, ಕ್ರಾಂತಿಯ ಯುಗ. ಇಲ್ಲಿ ಪೇಪರ್ ಬರುತ್ತೆ, ಸಾರಿಗೆ ಬರುತ್ತೆ, ಸಂಪರ್ಕ ಬರುತ್ತೆ, ಮುದ್ರಣ ಬರುತ್ತೆ, ಪತ್ರಿಕೋದ್ಯಮ ಬರುತ್ತೆ, ಇಂಗ್ಲೀಷ್ ವಿದ್ಯಾಭ್ಯಾಸ ಬರುತ್ತೆ, ಆಧುನಿಕ ಶಿಕ್ಷಣ ಬರುತ್ತೆ, ಸಾಹಿತ್ಯ ಬರುತ್ತೆ, ಕಾನೂನು ಬರುತ್ತೆ, ವಿವಿಧ ಬುದ್ಧಿಜೀವಿಗಳು ಬರ್ತಾರೆ, ಲೇಖಕರು ಬರ್ತಾರೆ, ಸಾಹಿತಿಗಳು ಬರ್ತಾರೆ. ಇವರೆಲ್ಲರೂ ಕೂಡ ಕನ್ನಡಿಗರ ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ ಕರ್ನಾಟಕದ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ ಅಭಿಮಾನವನ್ನು, ಜಾಗೃತಿಯನ್ನು ಮೂಡಿಸ್ತಾರೆ. ಎಲ್ಲ ನಿಟ್ಟಿನಲ್ಲಿ ನಡೆದಂಥ ಪ್ರಯತ್ನವನ್ನು ನಾವು ಕರ್ನಾಟಕ ಏಕೀಕರಣ ಅಂತ ಕರಿತೀವಿ. ಈ ಕರ್ನಾಟಕ ಏಕೀಕರಣವನ್ನು ಎರಡು ರೀತಿಯಲ್ಲಿ ನಾವು ವಿಭಜನೆ ಮಾಡ್ತೀವಿ, ಎರಡು ಹಂತಗಳಲ್ಲಿ. ಒಂದು 1857ರ 58ರಿಂದ 1947ರವರೆಗೆ, ಇದು ಪ್ರಥಮ ಹಂತ, ಏಕೀಕರಣ ಚಳವಳಿ ಅಂತ ಕರಿತೀವಿ, ಸ್ವಾತಂತ್ರ್ಯ ಪೂರ್ವ. ಸ್ವಾತಂತ್ರ್ಯ ನಂತರ ದ್ವಿತೀಯ ಹಂತ ಬರುತ್ತೆ, ಅದು 1947ರಿಂದ 1956ರವರೆಗೆ. ಕನ್ನಡ ಸಾಹಿತ್ಯ, ಕನ್ನಡ ನಾಡು ಬೆಳಿಬೇಕಾದ್ರೆ ಏನೆಲ್ಲ ಸಂಸ್ಥೆಗಳು ಪಾತ್ರ ವಹಿಸಿದ್ರು, ಏನೆಲ್ಲ ಪತ್ರಿಕೆಗಳು ಪಾತ್ರ ವಹಿಸಿದ್ರು, ಯಾವೆಲ್ಲ ವ್ಯಕ್ತಿಗಳು ಪ್ರಮುಖ ಪಾತ್ರ ವಹಿಸಿದ್ರು ಅನ್ನುವಂಥದ್ದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಂಡು.